ನೀವು ನೋಡ್ತಾ ಇದ್ದೀರಾ Ashwaveega News, ನಾನು ಪ್ರಭುದೇವ್. ಕನ್ನಡದ ಹಿರಿಯ ನಟಿ B Saroja Devi, ಅಭಿನಯ ಸರಸ್ವತಿ, ಕನ್ನಡದ ಗಿಳಿ ಅಂತ ಖ್ಯಾತರಾಗಿದ್ದಂತಹ ಅವರು ವಿಧಿವಶರಾಗಿದ್ದಾರೆ. ಒಂದು ಕಡೆ ಸಾಲು ಸಾಲು ಅಭಿಮಾನಿಗಳು ಬಂದು ಅವರ ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಹಿರಿಯ ನಟಿ B Saroja Devi ಅವರ ಅಂತಿಮ ಯಾತ್ರೆ ಶುರುವಾಗಿದೆ. ಹುಟ್ಟೂರು ದಶವಾರದಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಈಗ ಆಲ್ರೆಡಿ ಅನೇಕ ನಟ ನಟಿಯರು, ಅಭಿಮಾನಿಗಳು ಬಂದು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಹಿರಿಯ ನಟಿ ಬಿ ಸರೋಜಾದೇವಿಯವರ ಅಂತಿಮ ಯಾತ್ರೆ ಶುರುವಾಗಿದೆ. ಸ್ವಗ್ರಾಮ ದಶಾವರದತ್ತ ಹೊರಟಿದೆ ಪಾರ್ಥಿವ ಶರೀರ. ಮಲ್ಲೇಶ್ವರದ ನಿವಾಸದಿಂದ ದಶವಾರದತ್ತ ಹೊರಟಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆ channapatna ತಾಲೂಕಿನ ದಶವಾರ ಅವರ ಹುಟ್ಟೂರಿನಲ್ಲಿ ಅಂತ್ಯಕ್ರಿಯೆಯನ್ನು ನಡೆಸಲಾಗುತ್ತೆ. ಮೆರವಣಿಗೆ ಮೂಲಕ ಸಾಗ್ತಾ ಇದೆ ಅವರ ಪಾರ್ಥಿವ ಶರೀರ. ಪೊಲೀಸ್ನ ಬಿಗಿ ಭದ್ರತೆಯೊಂದಿಗೆ ಹಿರಿಯ ನಟಿ ಬಿ ಸರೋಜಾದೇವಿಯವರ ಅಂತಿಮ ಯಾತ್ರೆ ನಡೀತಾ ಇದೆ. ಕನ್ನಡ, ತೆಲುಗು, ತಮಿಳು, ಹಿಂದಿ ಪಂಚ ಭಾಷೆಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಂತಹ ನಟಿ ಇವತ್ತು ನಮ್ಮೊಂದಿಗಿಲ್ಲ.
ಇಲ್ಲಿ ದಶಾವರಕ್ಕೆ ಬಂದ ನಂತರ ಮನೆ ಮುಂದೆ ಒಂದು 15 ನಿಮಿಷ ಅವರ ಅಂತಿಮ ದೇಹವನ್ನು ಇಟ್ಟು ಅಲ್ಲಿಂದ ಇಲ್ಲಿಗೆ ಒಂದು 800 ಮೀಟರ್ ಇದೆ. ಅಲ್ಲಿಂದ ಇಲ್ಲಿಗೆ ಮತ್ತೆ ಓಪನ್ ಇದರಲ್ಲಿ ಗಾಡಿಯಲ್ಲಿ ಇದು ಮಾಡಿ ಇಲ್ಲಿ ಫೈನಲ್ ಆಗಿ ಇಲ್ಲಿ ಅಂತ್ಯಕ್ರಿಯೆ ಆಗ್ತದೆ. ವಿಧಿ ವಿಧಾನ ಪ್ರಕಾರ ಅಂತ್ಯಕ್ರಿಯೆ ಆಗ್ತದೆ.
ಸರ್, ಯಾರೆಲ್ಲ ಪಾಲ್ಗೊಳ್ತಾರೆ ಸರ್?
ಸೊ ಸದ್ಯಕ್ಕೆ ನಮಗೆ DCM ಸಾಹೇಬರು ಅವರ ಶೆಡ್ಯೂಲ್ ಅಲ್ಲಿ ಬಂದಿದೆ, ಅವರು ಬರ್ತಾ ಇದ್ದಾರೆ. 2:30 ಹಂಗೆ ಬರ್ತಾರೆ. ದಿವಂಗತ ಹಿರಿಯ ನಟಿಯರಾದ saroja devi ಅವರ ಅಂತ್ಯಕ್ರಿಯೆಗೆ ನಾವು ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದಿಂದ ಸರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ನಿನ್ನೆ ಸಾಯಂಕಾಲದಿಂದ ಪೊಲೀಸ್ನವರು, ನಮ್ಮ ತಹಶೀಲ್ದಾರರು ಮತ್ತೆ ನಮ್ಮ EO ಅವರು ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಇವಾಗ ಆಲ್ರೆಡಿ ಅಲ್ಲಿಂದ saroja devi ಅವರ ಇದು ನಿರ್ಗಮನ ಆಗಿದ್ದು ಇವಾಗ ಸುಮಾರು 2:30 ಹಂಗೆ ಅಥವಾ 3 ಗಂಟೆಗೆ ಇಲ್ಲಿಗೆ ಬರೋ ನಿರೀಕ್ಷೆ ಇದೆ. ಮಧ್ಯದಲ್ಲಿ ನಾವು ರಾಮನಗರ ಹಾಗೂ channapatna ದಲ್ಲಿ 10ರಿಂದ 15 ನಿಮಿಷ ಸಾರ್ವಜನಿಕರಿಗೆ, ಅವರ ಅಭಿಮಾನಿಗಳಿಗೆ ದರ್ಶನವನ್ನು ಮಾಡೋಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸಿದ್ದೀವಿ. ಇಲ್ಲಿ ದಶಾವರಕ್ಕೆ ಬಂದ ನಂತರ ಮನೆ ಮುಂದೆ ಒಂದು 15 ನಿಮಿಷ ಅವರ ಅಂತಿಮ ದೇಹವನ್ನು ಇಟ್ಟು ಅಲ್ಲಿಂದ ಇಲ್ಲಿಗೆ ಒಂದು 800 ಮೀಟರ್ ಇದೆ. ಅಲ್ಲಿಂದ ಇಲ್ಲಿಗೆ ಮತ್ತೆ ಓಪನ್ ಇದರಲ್ಲಿ ಗಾಡಿಯಲ್ಲಿ ಇದು ಮಾಡಿ ಇಲ್ಲಿ ಫೈನಲ್ ಆಗಿ ಇಲ್ಲಿ ಅಂತ್ಯಕ್ರಿಯೆ ಆಗ್ತದೆ. ವಿಧಿ ವಿಧಾನ ಪ್ರಕಾರ ಅಂತ್ಯಕ್ರಿಯೆ ಆಗ್ತದೆ.
ಸರ್, ಯಾರೆಲ್ಲ ಪಾಲ್ಗೊಳ್ತಾರೆ ಸರ್?
ಸೊ ಸದ್ಯಕ್ಕೆ ನಮಗೆ DCM ಸಾಹೇಬರು ಅವರ ಶೆಡ್ಯೂಲ್ ಅಲ್ಲಿ ಬಂದಿದೆ, ಅವರು ಬರ್ತಾ ಇದ್ದಾರೆ. 2:30 ಹಂಗೆ ಬರ್ತಾರೆ. ದಿವಂಗತ ಹಿರಿಯ ನಟಿಯರಾದ saroja devi ಅವರ ಅಂತ್ಯಕ್ರಿಯೆಗೆ ನಾವು ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದಿಂದ ಸರ್ವ ಸಿದ್ಧತೆಗಳನ್ನು ನಾವು.
ಮತ್ತೊಂದು ಕಡೆ ಸ್ವಗ್ರಾಮದತ್ತ ಬಿ ಸರೋಜಾದೇವಿಯವರ ಪಾರ್ಥಿವ ಶರೀರ ಹೊರಟಿದೆ. ತೆರೆದ ವಾಹನದಲ್ಲಿ ಅಂತಿಮ ಯಾತ್ರೆಯನ್ನು ನಡೆಸಲಾಗ್ತಾ ಇದೆ. ಸಾವಿರಾರು ಅಭಿಮಾನಿಗಳಿಂದ ಅವರಿಗೆ ಕಣ್ಣೀರ ವಿದಾಯವನ್ನ ಹೇಳಲಾಗ್ತಾ ಇದೆ. ಕಣ್ಣೀರಿನಲ್ಲಿ ಅಭಿನಯ ಸರಸ್ವತಿಗೆ ವಿದಾಯವನ್ನ ಹೇಳ್ತಾ ಇದ್ದಾರೆ ಅಭಿಮಾನಿಗಳು. ಎಲ್ಲ ಭಾಷೆ, ಪಂಚಭಾಷೆಗಳಲ್ಲಿ ನಟಿಸಿ ಅಭಿಮಾನಿಗಳ ಹೃದಯದಲ್ಲಿ ಸ್ಥಾನ ಪಡೆದಿದ್ದಂತಹ ಅಭಿನಯ ಸರಸ್ವತಿಗೆ ಅಭಿಮಾನಿಗಳು ಕಣ್ಣೀರ ವಿದಾಯ ಹೇಳ್ತಾ ಇದ್ದಾರೆ. ಆಲ್ರೆಡಿ ಮನೆ ಬಳಿ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ರು, ಅಂತಿಮ ನಮನವನ್ನು ಸಲ್ಲಿಸಿದ್ರು. ಈಗ ಅಲ್ಲಿಂದ ಪಾರ್ಥಿವ ಶರೀರ ಹೊರಟಿದೆ ಸ್ವಗ್ರಾಮದತ್ತ. ದಶಾವರದಲ್ಲಿ 15 ನಿಮಿಷಗಳ ಕಾಲ ಅಲ್ಲೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದಾದಮೇಲೆ ಅಲ್ಲಿಂದ ಅಂತ್ಯಕ್ರಿಯೆ ನಡೆಸುವಂಥ ಜಾಗ ಏನಿದೆ ಅದೊಂದು 800 ಮೀಟರ್ ದೂರ ಇದೆ. ಅಲ್ಲಿವರೆಗೂ ಕೂಡ ಮತ್ತೆ ಮೆರವಣಿಗೆ ಮಾಡಿಕೊಂಡೇ ತಗೊಂಡು ಹೋಗ್ತಾರೆ. ಅದಾದ ಬಳಿಕ ಒಕ್ಕಲಿಗ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನವನ್ನು ಕುಟುಂಬಸ್ಥರು ನೆರವೇರಿಸ್ತಾರೆ. ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಬಣ್ಣ ಹಚ್ಚಿದ್ರು. ಎಲ್ಲ ದಿಗ್ಗಜ ನಟರ ಜೊತೆ ಅಭಿನಯಿಸಿದ್ರು. ಅನೇಕ ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಅಭಿನಯ ಸರಸ್ವತಿ, ಕನ್ನಡದ ಗಿಳಿ ಬಿ ಸರೋಜಾದೇವಿಯವರು ಯಾವತ್ತಿಗೂ ಕೂಡ ಯಾವುದೇ ವಿಚಾರವಾಗಿಯೂ ಕೂಡ ಒಂದು ಕಾಂಟ್ರವರ್ಸಿ ಆಗಲಿ ಮತ್ತೊಂದಾಗಲಿ ಅದೆಲ್ಲ ಇಲ್ಲವೇ ಇಲ್ಲ. ಒಂದು ಸಾರ್ಥಕ ಬದುಕನ್ನು ನಡೆಸಿದಂತಹ ಒಬ್ಬ ಹಿರಿಯ ಕಲಾವಿದೆ ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಅನೇಕ ಏಳು ಬೀಳುಗಳನ್ನು ನೋಡಿದರು ತಮ್ಮ ವೈಯಕ್ತಿಕ ಜೀವನದಲ್ಲಿ. ಇನ್ನು ಹುಟ್ಟೂರು ದಶವಾರದಲ್ಲಿ ನಟಿ ಅಂತ್ಯಕ್ರಿಯೆಗೆ ಸಿದ್ಧತೆ ನಡೀತಾ ಇದೆ. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಸರೋಜಾದೇವಿಯವರ ಅಂತ್ಯಕ್ರಿಯೆ ನಡೆಯುತ್ತೆ. ಒಕ್ಕಲಿಗ ಸಮುದಾಯದ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನವನ್ನ ಅದು ಅವರ ತಾಯಿ ಸಮಾಧಿ ಪಕ್ಕದಲ್ಲೇನೆ ಅಂತ್ಯಕ್ರಿಯೆ ನಡೆಸಲಾಗುತ್ತೆ. ಅದು ಅವರ ಆಸೆ ಕೂಡ. ಪುತ್ರ ಗೌತಮ್ನಿಂದ ಅಂತಿಮ ವಿಧಿವಿಧಾನದ ಕಾರ್ಯವನ್ನು ನಡೆಸಲಾಗುತ್ತೆ. ಆರಂಭದಲ್ಲಿ ಅವರ ತಂದೆ ಸಮಾಧಿ ಬಳಿ ಅಂತ್ಯಕ್ರಿಯೆ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ರು ಕುಟುಂಬಸ್ಥರು. ಆದರೆ ಇಲ್ಲಿರೋ ತೋಟದ ಸುತ್ತಮುತ್ತ ಅಪಾರ್ಟ್ಮೆಂಟ್ಗಳಿದೆ. ಆ ಕಾರಣಕ್ಕಾಗಿ ದಶವಾರದಲ್ಲಿರುವಂಥ ಅವರ ತೋಟದಲ್ಲಿ ಈಗ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ನಡೆದಿದೆ.
ಅವರ ತಾಯಿ ಸಮಾಧಿಯ ಬಳಿ ಇವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. DCM DK Shivakumar ಭಾಗಿಯಾಗ್ತಾರೆ. ಈಗ ಆಲ್ರೆಡಿ ಅನೇಕ ನಟ ನಟಿಯರು ಕೂಡ ಬಂದು ಹೋಗಿದ್ರು. ಆಮೇಲೆ ಒಂದೊಂದು ವಿಚಾರ ಅಲ್ಲ, ಭಾಳಷ್ಟು ವಿಚಾರಗಳಿದೆ ಅವ್ರ ಬಗ್ಗೆ ಮೆಚ್ಕೊಳ್ಳುವಂತಹ. ಯಾವುದೂ ಕೂಡ ಇವ್ರು ಈ ಥರ ಅಪ್ಪ ಏನೋ ಆಟಿಟ್ಯೂಡ್ ತೋರಿಸ್ತಾರೆ ಅಥವಾ ಅವರಿಗೆ ಹಿರಿಯ ನಟಿ, ಆಮೇಲೆ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡಿದ್ದೀನಿ ಅನ್ನುವಂಥ ಯಾವುದೇ ರೀತಿಯಾದಂಥ ಒಂದು ಚೂರು ಜಂಬ ಇರಲಿಲ್ಲ ಅವರಿಗೆ. ಮೊದಲ ಸಿನಿಮಾದಿಂದ ಹಿಡಿದು ಕೊನೆಯ ಸಿನಿಮಾದವರೆಗೂ ಕೂಡ ಅವರು ಚಿತ್ರರಂಗಕ್ಕೆ ಬಂದಾಗ ಯಾವ ರೀತಿಯಾಗಿತ್ತು ಅವರ ವ್ಯಕ್ತಿತ್ವ, ಸ್ವಭಾವ, ಕೊನೆಯವರೆಗೂ ಕೂಡ ಅದನ್ನು ಉಳಿಸ್ಕೊಂಡು ಬಂದಿದ್ರು. ಆಮೇಲೆ ಭಾಳ ಮೆಚ್ಚಬೇಕಾಗಿರುವಂಥ ವಿಚಾರ ಅಂತಂದರೆ ನೋಡಿ, ಈಗೆಲ್ಲ ಸಿನಿಮಾಗಳಲ್ಲಿ ಅವಕಾಶ ಸಿಗುತ್ತೆ ಅಂತಂದರೆ ಈ ಸಿನಿಮಾ ಯಾವ ಥರ ನಮಗೆ ಕೇಳುತ್ತೆ, ಆ ಸಿನಿಮಾಗೆ ನಾವು ಆ ಪಾತ್ರಕ್ಕೆ ತಕ್ಕಾಗಿ ಅನುಗುಣವಾಗಿ ನಾವು ಅಡ್ಜಸ್ಟ್ ಆಗಬೇಕಾಗತ್ತೆ, ಆ ಥರ ಸನ್ನಿವೇಶ ಬರುತ್ತೆ. ಬಟ್ ಇವ್ರ ವಿಚಾರದಲ್ಲಿ ಮೆಚ್ಚಬೇಕಾಗಿರುವಂಥ ವಿಚಾರ ಏನು ಅಂತಂದರೆ, ಸಿನಿಮಾ ರಂಗಕ್ಕೆ ಹೋದಾಗ ಆ ಬಟ್ಟೆ ವಿಚಾರದಲ್ಲಿ ಅವ್ರು ಕೊಟ್ಟಂಥ ಮಾತಿದೆಯಲ್ಲ ಅವರ ತಾಯಿಗೆ, ಅದನ್ನು ಉಳಿಸ್ಕೊಂಡಿರ್ತಾರೆ. ಈಗ ಸ್ಥಳ ಪರಿಶೀಲನೆಯನ್ನು ಕುಟುಂಬಸ್ಥರು ನಡೆಸಿದ್ದಾರೆ. ದಶವಾರದಲ್ಲಿ ಜಮೀನು ಮತ್ತು ಮನೆಯನ್ನು ಕೂಡ ಹೊಂದಿದ್ದಾರೆ ನಟಿ. ಅಂತ್ಯಕ್ರಿಯೆಗೆ ಸಿದ್ಧತೆ ನಡೆದಿದೆ, ಎಲ್ಲ ರೀತಿಯಾದಂಥ ವ್ಯವಸ್ಥೆ ಆಗಿದೆ. ಅಂತಿಮ ಯಾತ್ರೆ ಕೂಡ ಶುರುವಾಗಿದೆ, ಮೆರವಣಿಗೆ ಹೋಗ್ತಾ ಇದ್ದಾರೆ. ಕುಟುಂಬಸ್ಥರು ಸ್ಥಳ ಪರಿಶೀಲನೆ ಮಾಡಿ ಅವರ ಜಮೀನು ಮತ್ತು ಮನೆಯನ್ನು ಏನು ಹೊಂದಿದ್ದಾರೆ ದಶವಾರದಲ್ಲಿ, ಅವರ ತಾಯಿ ಸಮಾಧಿ ಕೂಡ ಅಲ್ಲೇ ಇರೋದು. ಹಾಗಾಗಿ ಈಗ ಅಲ್ಲಿ ತೋರಿಸ್ತಾ ಇದೀವಿ ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೀವು. ಒಂದು ಕಡೆ ಮೆರವಣಿಗೆಯ ವಾಹನ ಹೋಗ್ತಾ ಇದೆ, ಮತ್ತೊಂದು ಕಡೆ ಅವರ ಮನೆ ಮತ್ತು ತೋಟದಲ್ಲಿ ಇರುವಂಥ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. ಸೊ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಆಲ್ಮೋಸ್ಟ್ 2 ಅವರ್ 2.5 ಅವರ್ ಟೈಮ್ ಬೇಕು. ಅಲ್ಲಿಗೆ ಹೋದ ನಂತರದಲ್ಲಿ ಒಂದು 15-20 ನಿಮಿಷ ಅಲ್ಲೂ ಕೂಡ ಅಂತಿಮ ದರ್ಶನವನ್ನು ಅವರ ಹುಟ್ಟೂರಲ್ಲಿರುವಂಥ ಅವರ ಅಭಿಮಾನಿಗಳು, ಆಮೇಲೆ ಅವರ ಜೊತೆ ಒಡನಾಟ ಇಟ್ಕೊಂಡಿದ್ದಂತಹ ಅವರ ಕುಟುಂಬಸ್ಥರ ಸ್ನೇಹಿತರು, ಅವರೆಲ್ಲರೂ ಕೂಡ ಬಂದು ಅಂತಿಮ ನಮನವನ್ನು ಸಲ್ಲಿಸ್ತಾರೆ. ಅದಾದ ಬಳಿಕ ಅಲ್ಲಿಂದ ಅವರ ತೋಟದ ಕಡೆಗೆ ಪಾರ್ಥಿವ ಶರೀರವನ್ನು ಮೆರವಣಿಗೆ ಮೂಲಕ ತೆಗೆದುಕೊಂಡು ಹೋಗ್ತಾರೆ. ಅದಾದ ಮೇಲೆ ಒಕ್ಕಲಿಗ ಸಂಪ್ರದಾಯದಂತೆ ತಮ್ಮ ಹಿರಿಯ ಪುತ್ರ ಗೌತಮ್ ಅಂತ್ಯಕ್ರಿಯೆಯ ಕಾರ್ಯವನ್ನು ನೆರವೇರಿಸ್ತಾರೆ. ಆಮೇಲೆ ನಾನು ಹೇಳ್ತಾ ಇದ್ದೆ ಅದೊಂದು ವಿಚಾರ ಯಾಕೆ ಅಂತಂದರೆ ನೋಡಿ, ಆರಂಭದಲ್ಲಿ 17ನೇ ವಯಸ್ಸಿಗೆ ಅವರು ಚಿತ್ರರಂಗಕ್ಕೆ ಬಂದಂಥ ಸಂದರ್ಭದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿರ್ತಾರೆ. DCM DK Shivakumar ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗ್ತಾರೆ. ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನಡೆಯುತ್ತೆ. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಅವರ ಅಂತ್ಯಕ್ರಿಯೆ ನಡೆಯುತ್ತೆ.
ಈಗ ಆಲ್ರೆಡಿ ಎಲ್ಲ ಸಿದ್ಧತೆಗಳು ನಡೆದಿದೆ. ಮಲ್ಲೇಶ್ವರದ ನಿವಾಸದಿಂದ ಹೊರಟಿದ್ದಾರೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರನ್ನ ಒಂದು ಕಡೆ ಅಭಿಮಾನಿಗಳು ಕಣ್ಣೀರ ವಿದಾಯ ಹೇಳ್ತಾ ಇದ್ದಾರೆ ಹಿರಿಯ ನಟಿಗೆ. ಆಮೇಲೆ ಅವರ ಕೊಡುಗೆ, ಅವರ ಸೇವೆ ಇದೆಯಲ್ಲ ಚಿತ್ರರಂಗಕ್ಕೆ, ಅದು ಅಪಾರವಾದದ್ದು. ಅವರ ವೈಯಕ್ತಿಕ ಜೀವನ, ಸಿನಿಮಾ ಜೀವನ ಎಲ್ಲವೂ ಕೂಡ. ಯಾಕಂತಂದರೆ ಇವತ್ತು ಆ ಸ್ಥಾನದಲ್ಲಿ ಅವರು ಅಷ್ಟರ ಮಟ್ಟಿಗೆ ಗುರುತಿಸ್ಕೊಂಡಿದ್ದಾರೆ, ಹೆಸರು ಮಾಡಿದ್ದಾರೆ, ಅಭಿಮಾನಿಗಳ ಹೃದಯದಲ್ಲಿ ಸ್ಥಾನ ಪಡೆದಿದ್ದಾರೆ ಅಂತಂದರೆ ಅದರ ಪರಿಶ್ರಮ ಕೂಡ ಅಷ್ಟೇ ಇದೆ. ನೋಡಿ, ಒಂದಷ್ಟು ವಿಚಾರಗಳನ್ನ ನಾನು ಹೇಳ್ತಾ ಇದ್ದೆ. ಯಾಕೆ ಅಂತಂದರೆ 17ನೇ ವಯಸ್ಸಿಗೆ ಅವರು ಚಿತ್ರರಂಗಕ್ಕೆ ಬಂದಂಥ ಸಂದರ್ಭದಲ್ಲಿ ಅನೇಕ ಸವಾಲುಗಳಿರುತ್ತೆ, ಅದೆಲ್ಲವನ್ನು ಕೂಡ ಮೆಟ್ಟಿ ನಿಲ್ತಾರೆ. ಆಮೇಲೆ ಅವರಿಗೆ ಫ್ಯಾಮಿಲಿ ಸಪೋರ್ಟ್ ಕೂಡ ಇತ್ತು. ಅವರ ತಂದೆ ನೃತ್ಯ, ಆಮೇಲೆ ಈ ಥರದ ಚಿತ್ರರಂಗದಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನುವಂಥ ಅವರ ಆಸೆ ಏನಿರುತ್ತೆ ಅದನ್ನೆಲ್ಲ ಅವರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಅಲ್ಲಿಂದ ಶುರುವಾಗುತ್ತೆ. ಅವ್ರಿಗೆ ತಂದೆ ಹೆಗಲೇನೆ ಅವರಿಗೆ ಮೊದಲನೇ ಹೆಜ್ಜೆ ಚಿತ್ರರಂಗಕ್ಕೆ ಬರೋದಕ್ಕೆ. ಅದಾದಮೇಲೆ ಮದುವೆ ಆಗುತ್ತೆ, ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಭಾಳ ಹೆಚ್ಚು ಡಿಮ್ಯಾಂಡ್ ಇದ್ದಂತಹ ನಟಿ ಆಗಿನ ಕಾಲದಲ್ಲೇ. ಈ ಕಡೆ ಕನ್ನಡ ಸಿನಿಮಾಗಳು, ಹಿಂದಿ ಸಿನಿಮಾಗಳು, ತಮಿಳು, ತೆಲುಗು ಇದೆಲ್ಲದರ ಮಧ್ಯದಲ್ಲಿ ಅವರ ಪತಿ ಮೃತಪಡ್ತಾರೆ. ಹೆಚ್ಚು ಕಡಿಮೆ ಆ ನೋವಿನಿಂದ ಹೊರಗಡೆ ಬರೋದಕ್ಕೆ ಒಂದು ವರ್ಷದ ಸಮಯ ಬೇಕಾಗುತ್ತೆ ಅವರಿಗೆ. ಒಂದು ವರ್ಷ ಬ್ರೇಕು, ಯಾವುದೇ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿರಲ್ಲ. ಒಂದು ಸಿನಿಮಾ ಕೂಡ ಸಹಿ ಹಾಕಿರ್ತಾರೆ. ಆ ಶೂಟಿಂಗ್ ನಡೀತಾ ಇದ್ದಂಥ ಸಂದರ್ಭದಲ್ಲೇ ಈ ಥರ ಅವರ ಪತಿ ಮೃತಪಟ್ಟಿರುವಂಥ ವಿಚಾರ ಗೊತ್ತಾಗುತ್ತೆ. ಅಲ್ಲಿಂದ ಒಂದು ವರ್ಷ ಅವರು ಬಣ್ಣ ಹಚ್ಚಿರಲ್ಲ, ಯಾವುದೇ ಸಿನಿಮಾಗಳಲ್ಲೂ ಕೂಡ ಅವರು ಆ್ಯಕ್ಟಿಂಗ್ ಮಾಡಿರಲ್ಲ. ಮತ್ತು ಅದರಿಂದ ಹೊರಗಡೆ ಬಂದು ಅಗೇನ್ ಮತ್ತೆ ಆಫರ್ಗಳು ಬರುತ್ತೆ, ಅಭಿನಯವನ್ನು ಮುಂದುವರಿಸ್ತಾರೆ.
ಇದೊಂದು ವಿಚಾರ ಆದರೆ ಮತ್ತೊಂದು ವಿಚಾರ ಆ ಡ್ರೆಸ್ನ ವಿಚಾರ. ಯಾಕಂತಂದರೆ ಭಾಳ ಎಂಥವರಿಗೂ ಕೂಡ ಇಷ್ಟ ಆಗುವಂಥ ವಿಚಾರ ಅದು. ಅವ್ರ ತಾಯಿ ಒಂದು ಮಾತು ಕೊಟ್ಟಿರ್ತಾರೆ ಅವರು, ನಮ್ಮ ಹಿಂಗೆ ಸಿನಿಮಾಗೆಲ್ಲ ಹೋದಾಗ ಬಿಕಿನಿ ಹಾಕೋದು, ಸ್ವಿಮ್ಮಿಂಗ್ ಸೂಟ್ಗಳು ಹಾಕೋದು, ಆಮೇಲೆ ತುಂಡು ತುಂಡು ಬಟ್ಟೆಗಳನ್ನು ಹಾಕೋದು, ಈ ಥರದ್ದೆಲ್ಲ ಆಗ ಸಿನಿಮಾದಲ್ಲಿ ಈಗ ನಿರ್ಮಾಪಕರು ನಿರ್ದೇಶಕರು ಹೇಗೆ ಹೇಳ್ತಾರೆ ಆ ಕ್ಯಾರೆಕ್ಟರ್ಗೆ ತಕ್ಕ ಹಾಗೆ ಆ ಬಟ್ಟೆ ಹಾಕಬೇಕಾಗತ್ತೆ. ಬಟ್ ಆದರೆ ಇಲ್ಲ, ಅದನ್ನು ನಾನು ಮಾಡ್ದೇನೆ ನಾನು ಹೆಸರು ಮಾಡಿ ತೋರಿಸ್ತೀನಿ. ಆ ಥರ ಸನ್ನಿವೇಶ ಬಂದರೂ ಕೂಡ ನೀವು ನೋಡಿ, ಅವರು ಯಾವತ್ತೂ ಕೂಡ ಆ ಥರದ ಡ್ರೆಸ್ಗಳನ್ನು ಹಾಕಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ತಾಯಿ ಕೊಟ್ಟಿದ್ದಂಥ ಮಾತು, ಅದನ್ನು ಕೊನೆಯವರೆಗೂ ಉಳಿಸ್ಕೊಂಡಿದ್ರು ಸರೋಜಾದೇವಿಯವರು.
ಬರೀ ಕನ್ನಡದಲ್ಲಿ ಅಷ್ಟೇ ನಟನೆ ಮಾಡಿರಲಿಲ್ಲ, ತಮಿಳು, ತೆಲುಗು, ಹಿಂದಿ ಈ ಭಾಷೆಗಳಲ್ಲೂ ಕೂಡ ಅವರು ಪಾತ್ರಗಳನ್ನು ಮಾಡಿ ಸೈ ಅನಿಸ್ಕೊಂಡಿದ್ದಂಥ ಒಬ್ಬ ಅದ್ಭುತ ನಟಿ. ಎಲ್ಲ ಭಾಷೆಯ ಹೆಸರಾಂತ ನಟರ ಜೊತೆಯಲ್ಲಿ ನಟಿಸಿದರು. Dilip Kumar, Devanand, Dilip Kumar, Rajendra Kumar, MGR, NTR, Shivaji Ganesan, Nageswara Rao, ಆಮೇಲೆ ಕನ್ನಡದ ಮೇರು ನಟ ರಾಜ್ಕುಮಾರ್ ಅವ್ರ ಜೊತೆ ಕೂಡ ಅನೇಕ ಚಿತ್ರಗಳಲ್ಲಿ ನಟಿಸಿದ್ರು. ಅವ್ರು ಮಾಡಿದಂತ ಯಾವುದೇ ಪಾತ್ರ ಇರಬಹುದು, ಆ ಪಾತ್ರಕ್ಕೆ ಜೀವ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಮತ್ತೆ ಬಹಳ ಖಾಸಗಿ ಜೀವನದಲ್ಲೂ ಕೂಡ ಶಿಸ್ತುಬದ್ಧ ಜೀವನವನ್ನು ನಡೆಸ್ತಾ ಇದ್ರು. ಕನ್ನಡ ಚಿತ್ರ ಬೆಳೀಲಿಕ್ಕೆ ಅಪಾರವಾದಂತ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಚಲನಚಿತ್ರ ಬೆಳೀಲಿಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಬೇರೆ ಬೇರೆ ಭಾಷೆಗಳಿಗೂ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಮತ್ತೆ ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಸರ್ಕಾರದ ವತಿಯಿಂದ ಸ್ಟೇಟ್ ಆನರ್ ಅನ್ನ ಕೊಡ್ತಾ ಇದ್ದೀವಿ. ಅಧಿಕಾರಿಗಳಿಗೆ ಈಗಾಗಲೇ ಸೂಚಿಸಿದ್ದೇನೆ.
ಅವರೆಲ್ಲರೂ ಕೂಡ ತಯಾರಿ ಮಾಡ್ಕೊಂಡಿದ್ದಾರೆ. ಅವರ ಹುಟ್ಟೂರಿನಲ್ಲಿ ಕ್ರಿಮೇಷನ್ ನಡೀತದೆ. ನನಗೆ ಬೇರೆ ಮೀಟಿಂಗ್ ಇರೋದ್ರಿಂದ ನಿನ್ನೆನೂ ಕೂಡ ನಾನು ಇಂಡಿಗೆ ಹೋಗ್ಬೇಕಾಗಿದ್ದರಿಂದ ಇಲ್ಲಿ ಬರೋಕ್ಕಾಗಲಿಲ್ಲ. ಇವತ್ತು ಅವರ ಅಂತಿಮ ದರ್ಶನವನ್ನು ಪಡೆದಿದ್ದೇನೆ. ನಾನು ಹಿಂದೆ ಅನೇಕ ಸಾರಿ ಬಿ ಸರೋಜಾದೇವಿ ಅವರನ್ನ ಭೇಟಿ ಮಾಡಿದ್ದೆ. ಎಲ್ಲರ ಜೊತೆಲೂ ಬಹಳ ಆತ್ಮೀಯವಾಗಿ ಮಾತಾಡ್ತಾ ಇದ್ರು, ಪ್ರೀತಿಯಿಂದ ಮಾತಾಡ್ತಾ ಇದ್ರು. ಅಂತ ದೊಡ್ಡ ವ್ಯಕ್ತಿತ್ವ ಇದ್ದಂತ ನಟಿ B Saroja Devi. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಮತ್ತೊಮ್ಮೆ ಕೇಳ್ಕೊಂಡು ನನ್ನ ಮಾತನ್ನ.
ಮತ್ತಷ್ಟು ಅಪ್ಡೇಟ್ಗಳನ್ನು ಕೊಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 080 233 22669. Customer care number 1800 569 2277.
ಇವತ್ತು ಫಾರ್ the change ನಾವು ಬಂದಿರೋದು ಇಂದಿರಾ ಕ್ಯಾಂಟೀನ್ ಯೋಜನೆ. ಇಂದಿರಾ ಕ್ಯಾಂಟೀನ್ ಬಗ್ಗೆ ತಮಗೆ ಗೊತ್ತಿದ್ಯಾ?
ಸಮಯ ಸಂದರ್ಭ ಅಂದಾಗ ನಮ್ಗೆ ಹೊಟ್ಟೆ ತುಂಬಿಸೋದೇ ಅದು.
ಅಲ್ಲಿ ಸರಿಯಾದ ಊಟದ ವ್ಯವಸ್ಥೆ ಇಲ್ಲ.
ಅದ್ರ ಬಗ್ಗೆ ನಾವೇನು ಹೇಳಕ್ಕಾಗಲ್ಲ.
ನಿಮ್ಗೆ ಏನ್ ಅನ್ಸುತ್ತೆ ಇಂದಿರಾ ಕ್ಯಾಂಟೀನ್ ಊಟದ ಬಗ್ಗೆ?
ಅವ್ರು ಸರಿ ಇಲ್ಲ ಅಂತ ಯಾರು ಹೋಗಿಲ್ಲ. ಓಪನ್ ಮಾಡಿದ್ದು ವೇಸ್ಟ್ ಹೋಟ್ಲದು. ಸುಮ್ಮನೆ ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ವೇಸ್ಟ್ ಮಾಡೋದು.
ಒಂದಷ್ಟು ಜನರು ಹೇಳ್ತಾರೆ ನಮ್ಗೆ ಒಂದ್ ಹೊತ್ತಿನ ಊಟಕ್ಕೂ ಗತಿ ಇರ್ಲಿಲ್ಲ.
ಊಟ ಗೊತ್ತಿಲ್ಲ ಅಂದ್ರೆ ಯಾಕೆ ಈ ತರ ಮಾಡ್ಬೇಕು ದೇವಸ್ಥಾನ?
ವೀಕ್ಷಿಸಿ ಇಂದು ಮಧ್ಯಾಹ್ನ 2:27ಕ್ಕೆ.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಅಭಿನಯ ಸರಸ್ವತಿ ಬಿ ಸರೋಜಾದೇವಿಯವರ ಬಗ್ಗೆ ಹೇಳ್ತಾ ಹೋದರೆ ಬಹಳಷ್ಟು ವಿಚಾರಗಳಿದೆ. ಯಾಕಂತಂದರೆ ನಾ ಹೇಳ್ತಾ ಇದ್ದೆ, ಅವರು 17ನೇ ವಯಸ್ಸಿಗೆ ಸಿನಿಮಾ ರಂಗಕ್ಕೆ ಕಾಲಿಟ್ಟಂಥ ಸಂದರ್ಭದಿಂದ ಹಿಡಿದು ಸುಮಾರು 6-6.5 ದಶಕಗಳ ಕಾಲ ಸಿನಿಮಾ ರಂಗವನ್ನು ಆಳಿದಂತಹ ಹಿರಿಯ ನಟಿ. ಒಂದು ಕಡೆ ಈಗ ಅಂತಿಮ ಯಾತ್ರೆ ನಡೀತಾ ಇದೆ, ಮತ್ತೊಂದು ಕಡೆ ಅಂತ್ಯಕ್ರಿಯೆಗಳು ಆಗ್ತಾ ಇದೆ. ಅವರ ಹುಟ್ಟೂರು ದಶವಾರದಲ್ಲಿ 3 ಗಂಟೆ ಸುಮಾರಿಗೆ ಅಂತಿಮ ವಿಧಿವಿಧಾನವನ್ನು ನಡೆಸಲಾಗುತ್ತೆ. ಈಗ ಆಲ್ರೆಡಿ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ನಟ ನಟಿಯರು, ಆಮೇಲೆ ತಮಿಳಿನಲ್ಲಿ ಆ್ಯಕ್ಟ್ ಮಾಡಿದರು. ಅಲ್ಲಿ ನೋಡಿ, ತಮಿಳುನಾಡಲ್ಲಿ ಅವರಿಗೆ ಅಭಿಮಾನಿಗಳಿದ್ದಾರೆ, ಕರ್ನಾಟಕದಲ್ಲಿದ್ದಾರೆ, ಆಂಧ್ರದಲ್ಲಿದ್ದಾರೆ, ಆಮೇಲೆ ಬಾಲಿವುಡ್ನಲ್ಲೂ ಕೂಡ ಅವರಿಗೆ ಅಭಿಮಾನಿಗಳಿದ್ದಾರೆ. ಹಿಂದಿ ಅವರ ಆ್ಯಕ್ಟ್ ಮಾಡಿದಂಥ, ಅವರು ಬಣ್ಣ ಹಚ್ಚಿದ್ದಂತಹ ಎಲ್ಲ ಸಿನಿಮಾಗಳ ಹಾಡುಗಳು, ಆ ಕಥೆ ಎಲ್ಲ ಕೂಡ ಕಣ್ಮುಂದೆ ಬರುತ್ತೆ.
Shivaji Ganesan, MGR, MTR, NTR, Rajkumar, Vishnuvardhan ಅವ್ರ ಜೊತೆಲೆಲ್ಲ ಮಾಡಿದ್ದಾರೆ. ನಮ್ಮಲ್ಲಿ ಈಗ ಇಡೀ ಭಾರತ ದೇಶದಲ್ಲಿ ನಂಬರ್ 1 ನಟಿ, ಕನ್ನಡ ನಟಿ ಯಾರು ಈ ಟೈಪು ಬೇರೆ ಅಶ್ಲೀಲವಾಗಿ ಯಾವುದೇ ಚಿತ್ರದಲ್ಲಿ ಭಾಗವಾಗಿಲ್ಲ ಅವರು. ಅವ್ರು ಇವತ್ತುವರೆಗೂ ಉಡುಗೆ ತೊಡುಗೆಯಲ್ಲಿ ಒಂದು ಸ್ಲೀವ್ಲೆಸ್ ಸುರು ಹಾಕ್ತಿಲ್ಲ. ಅವ್ರ ತಾಯಿಗೆ ಏನ್ ಮಾತು ಕೊಟ್ಟಿದ್ರು ಆ ರೀತಿ ನೋಡ್ಕೊಂಡವ್ರು. ಅವ್ರ ತಾಯಿ ಹೇಳ್ದಂಗೆ ಅವ್ರು ಮದುವಾಗಿದ್ದು. ಅವರು ಆಫರ್ಗಳು ಬೇರೆ ಬೇರೆ ಇದೆಯಂತೆ ಅಂದ್ರೆ ಒಳ್ಳೆ ಮನತಿಂದ ಬಂದು ಬೆಳೆದವರು. ಇವತ್ತು ತೀರೋಗವ್ರೆ ಅಂದ್ರೆ ನಮ್ಮ ಕರ್ನಾಟಕದ ಈ ಒಂದು ಆಸ್ತಿ ಕಳ್ಕೊಂಡಾಗೆ ನಾವು ಇವತ್ತು ಸುಲಭ ಸಿಗಲ್ಲ ಇಂಥ ವಸ್ತು, ಯಾವತ್ತೂ ಎಲ್ಲೂ ಸಿಗಲ್ಲ. ಇನ್ನ ಅಂಥವ್ರು ಹುಟ್ಟೋದು ಬಹಳ ಕಷ್ಟ. ನಾವು ಅಪ್ಪು ಚಿತ್ರದಲ್ಲಿ ನೋಡಿದ್ದಷ್ಟೇ, ನಾವು ಡೈರೆಕ್ಷನ್ ಎಲ್ಲೂ ಇದ್ರಗಳ ನೋಡಿರಲಿಲ್ಲ. ಎಲ್ಲೋ ಹೋಗಿ ಆ ಚಿತ್ರ ಫಿಲಮ್ ನೋಡ್ಲಾಗಿ ನೋಡಿದ್ದಷ್ಟೇ. ಅಲ್ಲಿಂದ ಈಚೆಗೆ ಈ ಅವರು ಯಾವುದು ಈ ಒಂದು ಇವ್ರದ್ದು ರಮೇಶ್ ಇದಿತ್ತಲ್ಲ, ಆ ಇದ್ರೊಳಗೆ ನೋಡಿದ್ದು, ಅವ್ರು ಮಾತಾಡಿದ್ದ ಡೀಟೇಲ್ಸ್ ಅವರ ಫ್ಯಾಮಿಲಿ ಬಗ್ಗೆ, ಅವ್ರು ಏನೇನಾಯ್ತು ಅನ್ನೋ ಬಗ್ಗೆ ಅವಾಗ ನೋಡಿದ್ ಬರ್ತೆ. ತಿರ್ಗಾ ನಾವು ಅಷ್ಟವಾಗಿ ನಾವು ಇಲ್ಲಿ ಬಂದಾಗ್ಲೂ ನಾವು ಪಕ್ಕದಲ್ಲ 7-8 ಕಿಲೋಮೀಟರ್ ಡಿಸ್ಟೆನ್ಸು ಬಂದಾಗ ಮನೆ ನೋಡ್ಕೊಂಡು ಹೋಗೋ ಅದು ರೂಟ್ ಕಣ್ವಾರ ರೂಟ್ ನಾವು ಇಲ್ಗಾರ ಹೋಗ್ಬೇಕಾದ್ರೆ ಬಹಳ ಹೆಸರುವಾಸಿ ಆಗಿತ್ತು ಅವ್ರಿಗೆ. ಅಂಥವ್ರು ಸಿಗೋದು ಒಂದು ಇವತ್ತು ಮಾಣಿಕ್ಯ ಕಳ್ಕೊಂಡಿದ್ದೀವಿ. ಒಳ್ಳೆ.
ಪ್ರತಿಭೆ ಈ ತರ ಮಾಡಿರೋದು ನಮ್ಗೆ ತುಂಬಾ ಖುಷಿ ಇದೆ ಸರ್. ತುಂಬಾ ಹೆಮ್ಮೆ ಆಗುತ್ತೆ. ಇಂಥ ನಮ್ಮ ಗ್ರಾಮೀಣದಿಂದ ಹೋಗಿ ಈ ತರ ಇವತ್ತು ಇಂಡಿಯಾದಲ್ಲೇ ಒಂದು ಹೆಸರು ಮಾಡಿದ್ದಾರೆ ಅಂದ್ರೆ ನಮಗೂ ಒಂದು ಹೆಮ್ಮೆ ಆಗುತ್ತೆ. ನಮ್ಮ ಅಕ್ಕಪಕ್ಕದವರು ಇವತ್ತು ನಾವು ಎಲ್ಲೇ ಹೋದ್ರು ಯಾವ ಊರು ಅಂದ್ರೆ ನಾವು ದಶವಾರ ಈ ತರ ಅಂತೀವಿ. ಅವಾಗ ಕೆಲವು ಜನ ಕೇಳ್ತಾರೆ ಬಿ ಸರೋಜಾ ದೇವಿಯರೂರ ಅಂತ. ನಮಗೂ ಒಂದು ಹೆಮ್ಮೆ ಆಗುತ್ತೆ ಸರ್. ಈ ತರ ಒಂದು ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಒಂದು ಹೆಮ್ಮೆ ಮಾದರಿ ಇವರು.
ಅಂದ್ರೆ ಇಡೀ ಒಂದು ಊರಿಗೆ ಅಲ್ಲ, ಇಡೀ ಒಂದು ರಾಜ್ಯಕ್ಕೆ, ಇಡೀ ದೇಶಕ್ಕೆ ಒಂದು ಹೆಸರು ತಂದ್ಕೊಟ್ಟವ್ರು.
ಈ ತರ ನಮ್ಮ ಮಾಡಿರೋದು ಒಳ್ಳೆ ಹಿರಿಯ ನಟರ ಜೊತೆ ಎಲ್ಲ ಮಾಡಿದ್ದಾರೆ, ಒಳ್ಳೆ ಹೆಸರು ಮಾಡಿದ್ದಾರೆ. ಅಣ್ಣವ್ರು ಹೇಳುವಂಗೆ ಒಳ್ಳೆ ಯಾವ್ದೋ ಒಂದು ಅಶ್ಲೀಲವಾದ ಪಿಕ್ಚರ್ ಆ ಥರ ಏನು ಮಾಡಿ ನಾಲ್ಕಾರು ಜನ ಫ್ಯಾಮಿಲಿ ಮತ್ತೆ ಕುಟುಂಬ ನೋಡಿ ಕೂತಿ ನೋಡೋಂಥ ಫಿಲಮೇ ಮಾಡಿರೋದು ಅವರು ಸರ್.
ನೀವು ಕೊನೆ
ನಾವು ಹೀಗೆ ಸರ್, ಹಿಂಗೆ ಊರಿಗೆ ಯಾವಾಗಲೂ ಬಂದಾಗ ನೋಡಿದ್ದು ಅಷ್ಟೇ. ನಾವು ರೀಸೆಂಟಾಗಿ ಏನು ಬರ್ತಿಲ್ಲ, ಬಂದ್ರೂ ಅವ್ರ ಮನೆ ಒಳಗಡೆ ಇರ್ತಾ ಇದ್ರು.
ರೀಸೆಂಟ್ ಆಗಿ ಏನ್ ಬರ್ತಿರ್ಲಿಲ್ಲ ಅವರು.
ನಾವು ಹಿಂಗೆ ಊರಿಗೆ ಹೋಗುವಾಗ ಮಾಡುವಾಗ ನೋಡ್ತೀವಿ. ಪ್ರತಿಭೆ ಈ ಥರ ಮಾಡಿರೋದು ನಮಗೆ ತುಂಬ ಖುಷಿ ಇದೆ ಸರ್. ತುಂಬ ಹೆಮ್ಮೆ ಆಗುತ್ತೆ. ಇಂಥ ನಮ್ಮ ಗ್ರಾಮೀಣದಿಂದ ಹೋಗಿ ಈ ಥರ ಇವತ್ತು ಇಂಡಿಯಾದಲ್ಲೇ ಒಂದು ಹೆಸರು ಮಾಡಿದ್ದಾರೆ ಅಂದರೆ ನಮಗೂ ಒಂದು ಹೆಮ್ಮೆ ಆಗುತ್ತೆ. ನಮ್ಮ ಅಕ್ಕಪಕ್ಕದವರು ಇವತ್ತು ನಾವು ಎಲ್ಲೇ ಹೋದ್ರು ಯಾವ ಊರು ಅಂದ್ರೆ ನಾವು ದಶವಾರ ಈ ಥರ ಅಂತೀವಿ. ಅವಾಗ ಕೆಲವು ಜನ ಕೇಳ್ತಾರೆ ಬಿ ಸರೋಜಾ ದೇವಿಯವ್ರ ಊರ ಅಂತ. ನಮಗೂ ಒಂದು ಹೆಮ್ಮೆ ಆಗುತ್ತೆ ಸರ್ ಈ ಥರ.
ಅಂದ್ರೆ ಇಡೀ ಒಂದು ಊರಿಗೆ ಅಲ್ಲ, ಇಡೀ ಒಂದು ರಾಜ್ಯಕ್ಕೆ, ಇಡೀ ದೇಶಕ್ಕೆ ಒಂದು ಹೆಸರು ತಂದು.
ಒಂದು ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಒಂದು ಹೆಮ್ಮೆ ಮಾದರಿ ಇವರು. ಈ ತರ ನಮ್ಮ ಮಾಡಿರೋದು ಒಳ್ಳೆ ಹಿರಿಯ ನಟರ ಜೊತೆ ಎಲ್ಲ ಮಾಡಿದ್ದಾರೆ, ಒಳ್ಳೆ ಹೆಸರು ಮಾಡಿದ್ದಾರೆ. ಅಣ್ಣವ್ರು ಹೇಳುವಂಗೆ ಒಳ್ಳೆ ಯಾವುದೋ ಒಂದು ಅಶ್ಲೀಲವಾದ ಪಿಕ್ಚರು ಆ ಥರ ಏನು ಮಾಡಿ ನಾಲ್ಕಾರು ಜನ ಫ್ಯಾಮಿಲಿ ಮತ್ತೆ ಕುಟುಂಬ ನೋಡಿ ಕೂತಿ ನೋಡೋಂಥ ಫಿಲಮೇ ಮಾಡಿರೋದು ಅವರು ಸರ್.
ನೀವು ಕೊನೆ ಬಾರಿ ಯಾವ ನೋಡಿ ಸರ್ ಊರಿಗೆ ಬಂದಾಗ?
ನಾವು ಹೀಗೆ ಸರ್, ಹಿಂಗೆ ಊರಿಗೆ ಯಾವಾಗಲೂ ಬಂದಾಗ ನೋಡಿದ್ದು ಅಷ್ಟೇ. ನಾವು ರೀಸೆಂಟಾಗಿ ಏನು ಬರ್ತಿಲ್ಲ, ಬಂದ್ರೂ ಅವ್ರ ಮನೆ ಒಳಗಡೆ ಇರ್ತಾ ಇದ್ರು.
ರೀಸೆಂಟ್ ಆಗಿ ಏನ್ ಬರ್ತಿರ್ಲಿಲ್ಲ ಅವರು.
ನಾವು ಹಿಂಗೆ ಊರಿಗೆ ಹೋಗುವಾಗ ಮಾಡುವಾಗ ನೋಡ್ತೀವಿ. ಪ್ರತಿಭೆ ಈ ಥರ ಮಾಡಿರೋದು ನಮಗೆ ತುಂಬ ಖುಷಿ ಇದೆ ಸರ್. ತುಂಬ ಹೆಮ್ಮೆ ಆಗುತ್ತೆ. ಇಂಥ ನಮ್ಮ ಗ್ರಾಮೀಣದಿಂದ ಹೋಗಿ ಈ ಥರ ಇವತ್ತು ಇಂಡಿಯಾದಲ್ಲೇ ಒಂದು ಹೆಸರು ಮಾಡಿದ್ದಾರೆ ಅಂದರೆ ನಮಗೂ ಒಂದು ಹೆಮ್ಮೆ ಆಗುತ್ತೆ. ನಮ್ಮ ಅಕ್ಕಪಕ್ಕದವರು ಇವತ್ತು ನಾವು ಎಲ್ಲೇ ಹೋದ್ರು ಯಾವ ಊರು ಅಂದ್ರೆ ನಾವು ದಶವಾರ ಈ ಥರ ಅಂತೀವಿ. ಅವಾಗ ಕೆಲವು ಜನ.
ದಿವಂಗತ ಹಿರಿಯ ನಟಿಯರಾದ ಸರೋಜಾದೇವಿ ಅವರ ಅಂತ್ಯಕ್ರಿಯೆಗೆ ನಾವು ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದಿಂದ ಸರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ನಿನ್ನೆ ರಾತ್ರಿ, ನಿನ್ನೆ ಸಾಯಂಕಾಲದಿಂದ ಪೊಲೀಸ್ನವರು, ನಮ್ಮ ತಹಶೀಲ್ದಾರು ಮತ್ತೆ ನಮ್ಮ EO ಅವರು ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಇವಾಗ ಆಲ್ರೆಡಿ ಅಲ್ಲಿಂದ ಸರೋಜಾದೇವಿ ಅವರ ಇದು ನಿರ್ಗಮನ ಆಗಿದ್ದು ಇವಾಗ ಸುಮಾರು 2:30 ಹಂಗೆ ಅಥವಾ 3 ಗಂಟೆಗೆ ಇಲ್ಲಿಗೆ ಬರೋ ನಿರೀಕ್ಷೆ ಇದೆ. ಮಧ್ಯದಲ್ಲಿ ನಾವು ರಾಮನಗರ ಹಾಗೂ channapatna ದಲ್ಲಿ 10ರಿಂದ 15 ನಿಮಿಷ ಸಾರ್ವಜನಿಕರಿಗೆ, ಅವರ ಅಭಿಮಾನಿಗಳಿಗೆ ದರ್ಶನವನ್ನು ಮಾಡೋಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸಿದ್ದೀವಿ. ಇಲ್ಲಿ ದಶಾವರಕ್ಕೆ ಬಂದ ನಂತರ ಮನೆ ಮುಂದೆ ಒಂದು 15 ನಿಮಿಷ ಅವರ ಅಂತಿಮ ದೇಹವನ್ನು ಇಟ್ಟು ಅಲ್ಲಿಂದ ಇಲ್ಲಿಗೆ ಒಂದು 800 ಮೀಟರ್ ಇದೆ, ಅಲ್ಲಿಂದ ಇಲ್ಲಿಗೆ ಮತ್ತೆ ಓಪನ್ ಇದರಲ್ಲಿ ಗಾಡಿಯಲ್ಲಿ ಇದು ಮಾಡಿ ಇಲ್ಲಿ ಫೈನಲ್ ಆಗಿ ಇಲ್ಲಿ ಅಂತ್ಯಕ್ರಿಯೆ ಆಗ್ತದೆ. ವಿಧಿ ವಿಧಾನ ಪ್ರಕಾರ ಅಂತ್ಯಕ್ರಿಯೆ ಆಗ್ತದೆ. ಸೊ ಸದ್ಯಕ್ಕೆ ನಮಗೆ DCM ಸಾಹೇಬರು ಅವರ ಶೆಡ್ಯೂಲ್ ಅಲ್ಲಿ ಬಂದಿದೆ, ಅವರು ಬರ್ತಾ ಇದ್ದಾರೆ, 2:30 ಹಂಗೆ ಬರ್ತಾರೆ. ದಿವಂಗತ ಹಿರಿಯ ನಟಿಯರಾದ ಸರೋಜಾದೇವಿ ಅವರ ಅಂತ್ಯಕ್ರಿಯೆಗೆ ನಾವು ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದಿಂದ ಸರ್ವ ಸಿದ್ಧತೆ.
ದೇವನಹಳ್ಳಿ ರೈತರ ಜಮೀನು ಭೂಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭೂಸ್ವಾಧೀನ ಕೈ ಬಿಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ನೋಡಿ, ಕೊನೆಗೂ ದೇವನಹಳ್ಳಿ ರೈತರ ಹೋರಾಟಕ್ಕೆ ಸರ್ಕಾರ ಮಣಿದಿದೆ.
ದೇವನಹಳ್ಳಿ ಭಾಗದ ರೈತರ ಹೋರಾಟಕ್ಕೆ ಸಿಕ್ಕಿದೆ ಅತಿ ದೊಡ್ಡ ಜಯ. 10 ದಿನಗಳ ಕಾಲ ಸಮಯಾವಕಾಶವನ್ನು ಕೇಳಿದ್ರು ಸಿಎಂ ಸಿದ್ದರಾಮಯ್ಯ ಅವರು. ಈಗ ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಕೈಬಿಡೋದಕ್ಕೆ ಸರ್ಕಾರ ನಿರ್ಧರಿಸಿದೆ. ಇವತ್ತು ನಡೆದಂತಹ ಸಿಎಂ ಸಭೆಯಲ್ಲಿ ಮಹತ್ವದ ತೀರ್ಮಾನವನ್ನ ಸರ್ಕಾರ ತೆಗೆದುಕೊಂಡಿದೆ. ಯಾವುದೇ ಕಾರಣಕ್ಕೂ ಕೂಡ ಹೋರಾಟವನ್ನ ನಿಲ್ಲಿಸಲ್ಲ. ಆಮೇಲೆ 10 ದಿನಗಳ ಹಿಂದೆ ಮುಖ್ಯಮಂತ್ರಿಗಳನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಸರ್ಕಾರದ ಗಮನಕ್ಕೆ ತಂದು ಯಾವುದೇ ಕಾರಣಕ್ಕೂ ಕೂಡ ನಾವು ಭೂಮಿಯನ್ನ ಕೊಡೋದಿಲ್ಲ, ಈ ಭೂ ಸ್ವಾಧೀನ ಪ್ರಕ್ರಿಯೆ ಏನಿದೆ ಅದನ್ನ ಕೈ ಬಿಡಬೇಕು, ನಮಗೆ ಈ ನಿರ್ಧಾರ ಸರಿಯಲ್ಲ ಅಂತೇಳಿ ಅನೇಕ ವಿಚಾರಗಳನ್ನ ಸರ್ಕಾರದ ಗಮನಕ್ಕೆ ರೈತರು ಹೋರಾಟದ ಮೂಲಕ ಸರ್ಕಾರದ ಗಮನಕ್ಕೆ ತಂದಿದ್ರು. ಮತ್ತೊಂದು ಕಡೆ ಮುಖ್ಯಮಂತ್ರಿಗಳನ್ನ ಭೇಟಿಯಾದಂಥ ಸಂದರ್ಭದಲ್ಲಿ 10 ಹಲವು ವಿಚಾರವಾಗಿ ಚರ್ಚೆ ಆಗಿತ್ತು. 10 ದಿನ ಟೈಮ್ ಕೊಡಿ, ಇವತ್ತಿಗೆ 10 ದಿನ ಮುಗಿದಿದೆ. ಈಗ ಆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಕೈಬಿಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ದೇವನಹಳ್ಳಿ ರೈತರ ಕೃಷಿ ಜಮೀನು ಸ್ವಾಧೀನ ಮಾಡಿಕೊಳ್ಳುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರ ಹೋರಾಟಕ್ಕೆ ಸರ್ಕಾರ ಮಣಿದಿದೆ, ಅತಿದೊಡ್ಡ ಜಯ ಸಿಕ್ಕಿದೆ. ಆಮೇಲೆ ಒಂದಷ್ಟು ಡಿಮ್ಯಾಂಡ್ಗಳನ್ನು ಕೂಡ ಇಟ್ಟಿದ್ರು. ಅಂದ್ರೆ ಕೆಲವು ಗುಂಪಾಗಿತ್ತಲ್ಲ, ಅದರಲ್ಲಿ ಕೆಲವರು ಭೂಮಿ ಕೊಡೋದಕ್ಕೆ ರೆಡಿ ಇದ್ರು, ಬಟ್ ಇನ್ನ ಕೆಲವರು ಯಾವುದೇ ಕಾರಣಕ್ಕೂ ಕೊಡೋಕ್ಕೆ ನಾವು ರೆಡಿ ಇಲ್ಲ, ನಮಗೆ ಈ ನಿರ್ಧಾರ ಏನಿದೆ ಸ್ವಾಧೀನ ಮಾಡಿಕೊಳ್ಳುವಂಥ ವಿಚಾರ, ಅದಕ್ಕೆ ನಮ್ಮ ವಿರೋಧ ಇದೆ. ಒಂದು ವೇಳೆ ಸರ್ಕಾರ ಏನಾದರೂ ನಮ್ಮ ಒತ್ತಾಯಕ್ಕೆ ಮಣಿಲಿಲ್ಲ ಅಂತ ಅಂದ್ರೆ ಉಗ್ರ ರೂಪದ ಹೋರಾಟವನ್ನ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು ರೈತರು. ಇದೀಗ ದೇವನಹಳ್ಳಿ ರೈತರ ಹೋರಾಟಕ್ಕೆ ಜಯ ಸಿಕ್ಕಿದೆ. ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇಲ್ಲ. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.